Jai Shriram, Radhe Radhe. Welcome back to my YouTube channel friends. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಾಮಿ. ನೋಡ್ರಿ, ಇವತ್ತಿನ ಬ್ಲಾಗ್ ಒಳಗೆ ಏನೇನಂತ <coughs> ನೆಗಡಿ ಬಂದದ್ರಿ, ಜೊತೆ ಶೇರ್ ಮಾಡ್ಕೊತೀನಿ ರೀ. ಇವತ್ತು ಗುರುವಾರ ನೋಡ್ರಿ, ರಾಯರ ಪೂಜೆ ಮಾಡೀನಿ ರೀ. ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆ ನಮಗೂ ನಿಮಗೂ ಎಲ್ಲರೂ ಸೇರಿಸಿ ಒಳ್ಳೇದು ಮಾಡಲಿ. ರಾಯರು ನಂಬಿ ಪೂಜೆ ಮಾಡ್ಲತ್ತೀನಿ, ಒಳ್ಳೇದಾಗ್ತದ್ರಿ. ಇವತ್ತು ರಾಯರ ಪೂಜೆ ಮಾಡಿ ನೋಡ್ರಿ ಫ್ರೆಂಡ್ಸ, ಧೂಪದ ದೀಪ ಹಚ್ಚೀನಿ ರೀ. ಹಾಗೆ ಮನೆಗೆಲ್ಲ ಪೂಜೆ ಮಾಡೀನಿ ರೀ. ಹೂವು ಜಾಸ್ತಿ ಸಿಗಲಿಲ್ಲ ರೀ, ಅಷ್ಟೇ 10 ರೂಪಾಯಿ ಸಿಕ್ಕು. ಹಂಗಾಗಿ ಆಯ್ತು ತಗೋ ಅಂತ ಹೇಳಿ ಮಾಡಿ ನೋಡ್ರಿ ಫ್ರೆಂಡ್ಸ. ನಾಗರ ಪಂಚಮಿ ಸ್ಟಾರ್ಟ್ ಆಗ್ಯದ. ಬರ್ರಿ, ಇವತ್ತು ಏನೇನಾಯ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ.
A for apple, B for ball, C for cat, D for cat, D for dog, D for dog, E for dog, for elephant, F for fish, for fish, G for goat, G for goat, H for watch, I for ice cream, J for joker, K for kite, K for kite, L for flower, M for monkey, M for nest, O for orange.
ಹೋಗಲ್ತಾ friends, Lakshmi ಕೆಲ್ಸಿ ಹೋಗ್ಯಾಳ. ಪಾರ್ಗಳು ಹೊಸ ಆಗ್ಯಾವಲ್ಲ ತಳನ ಹಿಟ್ಟು ನಾದೀನಿ, ಚಪಾತಿ ಮಾಡ್ಲತ್ತೀನಿ, ತೋರಿಸ್ತೀನಿ ಬರ್ರಿ. ದಾರಿ ಕಡೆ ಮೊಬೈಲ್ ಇಲ್ಲಿ ನೋಡ್ರಿ, ಹಿಟ್ಟು ನಾದ್ಕೊಂಡು ಇಟ್ಟಿನಿ, ಚಪಾತಿ ಮಾಡಿ ನೋಡ್ರಿ. ಹೆಂಗೆ ಹೇಳ್ರಿ ಭಾರತ್ ನಕಾಶ ಚಪಾತಿ ಹೆಂಗ್ ಆಗ್ಯದ ಹೇಳ್ರಿ. ಇಲ್ಲಿ ನೋಡ್ರಿ ಅವ್ರು ಹೆಂಗೆ ಮಾಡ್ಲತ್ತಾರ ಮಸ್ತಿ. ನಮ್ಮ ಪಿಲ್ಲು ತಯಾರಾಗತ್ತಾಳ ಸಾಲಿಗೆ ಹೋಗ್ಲಕ್ಕ. ನಾ ಅಂತೂ ಚಪಾತಿ ಮಾಡ್ಲತ್ತಿದ್ದೆ, ಲಕ್ಷ್ಮೀನ ಬರ್ಬೇಕು. ದೇವಿ ಕೈ ಇದಿತ್ತಿಲ್ಲ, ಚಪಾತಿ ಹಾಕಿಟ್ಟಿದ್ರಿ, ಹಸಿ ಬಿಸಿ ತಯಾರಾಗ್ಯದ. ಪಿಲ್ಲು ಚಪಾತಿ ಹಸಿ ಬಿಸಿ ಆಗ್ಯದ. ದೇವಿ ಗ್ಯಾಸ್ ಬಂದಿತ್ತಲ್ಲ, ಹಂಗೆ ಚಪಾತಿ ಹಾಕಿದ ಮ್ಯಾಲ.
ಓಕೆ ಫ್ರೆಂಡ್ಸ್, Laxmi ಬರನ್ ಸಿಗೋನು, ಬಾಯ್. Laxmi ಬಂದಳು ನೋಡ್ರಿ.
ಫ್ರೆಂಡ್ಸ, ಕೆಲ್ಸದಿಂದ ಬಂದೀನಿ ನಾ. ಅವ್ರು ಮಾಡಿದ್ ನೋಡಿದ್ ನಂಗಂತೂ ಅಜ್ಜ ಬರ್ಲತ್ತದ್ರಿ. ಹಿಟ್ಟು ನಾದಿಟ್ಟು ಚಪಾತಿ ಮಾಡ್ಯಾರಂತ್ರಿ ಇವತ್ತ. ಇವ್ರು ಇವನಿಗಂತೂ ಸಾಲಿ ಸುಟ್ಟಿ ರೀ, ಮತ್ತು ವಿರಾಜಗ್ನು ಸುಟ್ಟಿ, ಇದು ವಿಜ್ಜಿಗ್ನು ಸುಟ್ಟಿ ರೀ.
ವಿದ್ಯುಗ್ನ ಸುಟ್ಟಿ.
ಪಿಲ್ಲು ಒಬ್ಬಾಕೆ ಸ್ಟಾರ್ಟ್ ಇತ್ತು, ಹಂಗಾಗಿ ನಾನು ಒಂದು ಸ್ವಲ್ಪ ಲೇಟ್ ಮಾಡಿ ಎದ್ದಿದ್ದೆ. ಆರಾಮಿಲ್ಲ, ಆರಾಮ್ ತಪ್ಕೊತಲ್ರಿ, ಲೇಟ್ ಮಾಡಿ ಎದ್ದಿರಿ. ಮತ್ತು ಇವತ್ತು ಬೇರೆ ಉಪವಾಸ ಅದಲ್ರಿ ಫ್ರೆಂಡ್ಸ.
ಚೀರ್ಬೇಡ ಪಪ್ಪ.
ನಾಗರ ಪಂಚಮಿದು ಅಂತಂದರದು ಸಲ ಉಪವಾಸ ಮಾಡ್ತಾರೆ ನೋಡ್ರಿ. ಹಂಗಾಗಿ ನಾನು ಉಪವಾಸ ಮಾಡ್ತೀನಿ ಮಮ್ಮಿ ಅಂತ ಅಂದಳು. ನಂದು ಉಪವಾಸದ ಬಂದ ಬಳಕೆ ಅಡುಗೆ ಮಾಡಿದ್ರೈತೆ. ನಾ ಅಡುಗೆನು ಮಾಡಿಲ್ರಿ, ಸಾಬುದಾಣ ಹಿಟ್ಟು ನೆನೆಯಕ್ಕೆ ಹೋಗಿದ್ದ, ಅಡುಗೆದು ಮಾಡಿಲ್ರಿ, ಹಂಗೆ ಹೋಗಿದ್ದ. ಇವ್ರು ಹೊಸ ಆಗ್ಯದ ಹೊಸ ಆಗ್ಯದ ಜಗಳ ತೆಗದಾರತ್ತ. ಜಗಳ ತೆಗ್ಯಾನ ಅವ್ರ ಹತ್ರ ಚಪಾತಿ ಹಿಟ್ಟು ನಾದಿ ಪಲ್ಯ ಮಾಡ್ಯಾರ ನೋಡ್ರಿ. ಪಲ್ಯ ಇಲ್ಲ, ಚಪಾತಿ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ.
ಪಲ್ಯ ಪಲ್ಯ ಇತ್ತು.
ನಿಜವಾಗ್ಲೂ ನೀವು ನೋಡಿರ್ಬೇಕು, ಹೆಂಗ ಅನಸ್ತೈತೆ ಕಮೆಂಟ್ ಮಾಡ್ರಿ. ನಾನು ವಿಡಿಯೋ ನೋಡಿ ಅವ್ರು ಮಾಡ್ಯಾರಂತ್ರಿ. ವಿಡಿಯೋನ ಮಾಡತ್ತಿದಿಲ್ಲ, ಮಾಡ್ಯಾರ ಅವ್ರು, ಏನೋ ವಿಡಿಯೋನ ಮಾಡಿಟ್ಟಾರಿ. ಸೊ ನಾನು ವಿಡಿಯೋ ನೋಡಿದ್ರೆ ಅವ್ರು ಮಾಡಿದ್ದು ಹೆಸ್ರಿ. ಇವಾಗ ಚಪಾತಿ ನೋಡಿ ಹಂಗತ್ತ ನಗೊಂಟಿತ್ರಿ. ಹಿಟ್ಟು ನಾದೇ ರೀ ಚಪಾತಿ ಮಾಡ್ಯಾನ, ಹಿಟ್ಟು ಇಟ್ಟಾರ ಹಂಗೆ ರೀ ಚಪಾತಿ ಮಾಡ್ಕೊಡ್ತೀನಿ. ಈಗ ನೆಕ್ಸ್ಟ್ ಈಗ ಬಂದೇನಿ ರೀ ಫ್ರೆಂಡ್ಸ್, ನಾನು ಕೆಲಸದ ಮಾಡ್ತೀನಿ ರೀ. ಬಟ್ಟೆ ಬಂಡೆ ಮಾಡ್ಬೇಕು ರೀ, ಅಡುಗೆ ಮಾಡಬೇಕು. ನಮ್ಮ ಇಜ್ಜು ಬಾ ಬಾ ಅಂತಾರೆ, ಬಾತ್ರೂಮ್ ಮಾಡಿ ಅನ್ಕೊಂಡು ತೊಳಿಬೇಕು ಅಂದು. ನಿಮ್ಗೆ ಹೆಂಗೆ ಅನಿಸ್ತಾರ ಚಪಾತಿ ಮಾಡಿದಂತ ಕಮೆಂಟ್ ಹಾಕ್ರಿ. ಅವ್ರ ಹಿಟ್ಟನ್ನ ಚಪಾತಿ ಮಾಡ್ಯಾರ, ನನಗೆ ಅಜವಾಗ್ಯದ್ರ ಅವ್ರು ಮಾಡಿದ್ ನೋಡಿ. ಅಡುಗೆ ಎಲ್ಲ ಮಾಡ್ತಾರೆ, ಪಲ್ಯ ಅನ್ನ ಎಲ್ಲ ಮಾಡ್ತಾರ. ಏ
ಚಪಾತಿ ಬಿ ಕರ್ಲಿಕತ್ತಿದೆ ನಾವು. ಸ್ವಲ್ಪ ಸಪೋರ್ಟ್ ಮಾಡ್ರಿ, ಹೆಂಗ್ ಮಾಡ್ಬೇಕಂತ ಹೇಳ್ರಿ.
ಚಪಾತಿ ಒಂದು ಅವ್ರ ಚಪಾತಿ ಸೂರ್ಯ ಒಂದು ಚಂದ್ರ ಒಂದು ಹೋಗ್ಬಿಟ್ಟ ನೋಡ್ರಿ ಫ್ರೆಂಡ್ಸ್.
ಭಾರತ್ ನಕಾಶೆ ಆಗ್ಯದ.
ಕಮೆಂಟ್ ಹಾಕ್ರೆ ಒಂದು ಕುಂಡಿ ತೊಳೆ ಬರ್ತೀನಿ ಕರಿಮರ ಒಂದು.
ಫ್ರೆಂಡ್ಸ್, Laxmi ಹಿಟ್ಟು ನಾತಾಳ, ಜರ ಬಿ ಚಲೋ ಅದಾಳ ನೋಡ್ರಿ. ನಾ ಹಿಟ್ಟು ನಾದಿ ನೋಡ್ರಿ ಹೆಂಗ್ ಚಪಾತಿ ಬರ್ಲತ್ತಾವ. ರೇಷ್ನಿಂಗ್ ಗೋಧಿ ಅವು ಮತ್ತೆ ಇವು ಚಲೋ ಗೋಧಿ ಇಲ್ರಿ.
ಮಸ್ತ್ ಹಿಟ್ನ ಮಸ್ತ ಹಿಟ್ಟು ನಾದಿಟ್ಟಾರ ನೋಡ್ರಿ, ಚಪಾತಿ ಮಾಡತ್ತೀನಿ.
ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಚಪಾತಿ. ಆದ್ರೆ ನನಗೆ ಮಾಡ್ಲಕ್ ಬಂದಿಲ್ಲ, ನಾ ಏನೇ ಪ್ರಾಕ್ಟೀಸ್ ಮಾಡ್ಲತ್ತಿದ್ದು.
ಪ್ರಾಕ್ಟೀಸ್ ಮಾಡಿ ಯಾರಿಗೆ ಮಾಡ್ತೀರಿ?
ಇದೇ ಕುಸ್ಗಳಿಗೆ ಮಾಡಿ ಹಾಕೋದು. ಇಲ್ಲಿ ನಿನಗೆ ಲೇಟ್ ಆಯ್ತಂದ್ರೆ.
ನಾ ಈಗ ರೀ ಫ್ರೆಂಡ್ಸ, ಏನಂತಾರ, ಮತ್ತೊಬ್ಬರ ಮನ್ಯಾಗ ಹೆಂಗೆ ಇರ್ತದ ಅಂದ್ರೆ ಅಡುಗೆ ಮಾಡಿ ಹೋಗ್ಲಿಲ್ಲ, ಅಡುಗೆ ಮಾಡಿರ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಬೈತಿರ್ತಾರಲ್ಲ ಗಂಡದರು. ಬಟ್ ಇವ್ರು ಚಪಾತಿ ನಂಗೆ ಲೇಟ್ ಐತಲ್ರಿ, ಅದಕ್ಕೆ ಅಡುಗೆ ಮಾಡಿದ್ರೆ ಬರ್ನ ಮಾಡ್ಬೇಕಂತ ನಾ ಅನ್ಕೊಂಡಿದ್ರಿ. ಬಟ್ ಪಾರ್ಗಳು ಹೊಸ ಆಗ್ಯದ ಅಂತೇಳಿ ನಾ ಬರತ್ತನ ಚಪಾತಿ ಮಾಡ್ಕೊಟ್ಟಾರ ನೋಡ್ರಿ ಪಾರ್ಗಳು ಉಳ್ಳಕ. ಇಂಥರಿ ಎಲ್ಲಿ ಸಿಗ್ಬೇಕ್ರಿ? ಕರೆ ಕರೆ ಹೇಳ್ತೀನಿ, ಸುಮ್ ಸುಮ್ಮನೆ ಹೇಳ್ತೀನಿ, ಕಮೆಂಟ್ ಹಾಕ್ರಿ.
ಕಣ್ಣಾಗ ಜಂಡೆ ಬಾಬಾ ಅನ್ಕೊಳ್ಳು.
ಇಲ್ಲ ಇಲ್ಲ, ಕರೆ ಕರೆನ ರೀ ಮನಂಗ ಏನ
ನೋಡ್ರಿ ಚಪಾತಿ ಹಂಗ ಉಬ್ಲತ್ತಾವ ನೋಡ್ರಿ. ಅಟ್ ಚಂದಾಗಿ ನಾದ್ಬೇಕಾಗ್ತದ ಪ್ರೀತಿಲಿ.
ಪ್ರೀತಿಲೇ ಮಾಡ್ಬೇಕಂತ, ಪ್ರೀತಿಲೇ. ಬಟ್ ಪುಣ್ಯ ಮಾಡಿರ್ಬೇಕ್ರಿ, ಹಂಗೆ ಬ್ಯಾಡ್ಬಿಡ್ರಿ.
ಹಂಗೆ ಪುಣ್ಯ ಮಾಡ್ಕೋತಿರ್ಬೇಕು.
ಇಲ್ಲ, ಪುಣ್ಯ ಮಾಡಿರ್ಬೇಕ್ರಿ. ಮತ್ತಿಲ್ಲ ಬೈಯೋರು ಎಷ್ಟು ಜನ ಇರ್ತಾರೆ, ನೀ ಅಡುಗೆ ಮಾಡಿಲ್ಲ, ಕದು ಮಾಡಿಲ್ಲ, ಕಿದು ಮಾಡಿಲ್ಲ ಅಂತೇಳಿ. ಅಣ್ಣ ಕೆಲ್ಸಕ್ಕೆ ಹೋಗೀನಿ, ಹುಡುಗರಿಗೆ ಹೊಸ ಆಗ್ಯದ ಅಂತೇಳಿ ಚಾ ಬಿಸ್ಕಿಟ್ ಕೊಟ್ಟಿಲ್ಲ. ಮೊದಲೇ ಚಾ ಬಿಸ್ಕಿಟ್ ಕೊಡಲ್ರಿ, ಚಾ ಬಿಸ್ಕಿಟ್ ಮಾಡ್ಕೊಟ್ಟಿಲ್ಲ ರೀ. ಚಪಾತಿ ಮಾಡ್ಯಾರ ಬಿಸಿ ಬಿಸಿ ಚಪಾತಿ ಮಾ ಉಣ್ಸ್ಯಾರ. ಈಗ ಅವ್ರಿಗೆ ನಾ ಮಾಡ್ಕೊಡ್ಲಾಕತ್ತೀನಿ ನೋಡ್ರಿ. ನಂದು ಉಪವಾಸ ಅದ, ನನಗೆ ಬಿಟ್ಟು ಊಟ ಮಾಡ್ತಾರೆ ನೋಡ್ರಿ ಇವತ್ತು ಯಜಮಾನ್ರು.
ಚಪಾತಿ ಮಾಡಿ ಕೊಡ್ತೀನಿ ಫ್ರೆಂಡ್ಸ್ ಅವ್ರೀಗ. ಖರೆ ಹೇಳ್ರಿ, ಯಾರ ಯಾರ ಮನ್ಯಾಗಾದ್ರೂ ಈಗ ಚಪಾತಿ ಮಾಡ್ತಾರೇನ್ರಿ? ಯಾರ ಮನ್ಯಾಗಾದ್ರೂ ಚಪಾತಿ ಮಾಡ್ತಾರೇನ್ರಿ ಗಾಣಗಾರ ಅಂತ ಕಮೆಂಟ್ ಹಾಕ್ರಿ. ಮಾಡೋರು ಮಾಡ್ತಾರೆ ಬಿಡ್ರಿ. ಬಟ್ ನಾ ಕೆಲ್ಸಿಗೆ ಹೋಗಿನಿ, ಬರತ್ರ ಚಪಾತಿ ಮಾಡಿ ಅವ್ರಿಗೆ ಉಳ್ಳು ಕೊಟ್ಟಾರಿ, ಖುಷಿ ಐತ್ರಿ. ಚಾಟ್ ರಸ್ ಕೊಟ್ರ ಅಂತ ಅನ್ಕೊಂಡಿದ್ನ, ಚಪಾತಿ ಮಾಡ್ಕೊಟ್ಟಾರ. ಹಿಟ್ಟು ನಾದಿಟ್ಟ ಚಂದ. ಅದು
ಹಿಟ್ಟು ನಾನು ಆದಿದ.
ಯಾವ ರೇಂಜಿಗೆ ನಾದ್ಯಾರ ಅದು ವಿಡಿಯೋ ಮಾಡಿಲ್ರಿ, ಬಟ್ ಚಪಾತಿ ಮಾಡೋದು ವಿಡಿಯೋ ಮಾಡ್ಯಾರ ಅವರು.
ನೋಡ್ರಿ, ಎಷ್ಟು ಚಂದ ಆಗ್ಯದ ನಾದದು. ನುಣ್ಣಗೆ ನಾದಿ, ನಿಕ್ಕ ಮೆತ್ತಗ.
ಓಕೆ ರೀ ಫ್ರೆಂಡ್ಸ, ಪಟ್ ಪಟ್ ಚಪಾತಿ ಮಾಡ್ಕೊಡ್ತೀನಿ. ಕೆಲಸಗಳೆಲ್ಲ ಭಾಳ ಅಂದ್ರೆ ಭಾಳ ರಗಡವ್ರಿ. ಬಟ್ಟಿ ಬಾಂಡ್ಯ ಕೇಳೇ ಬ್ಯಾಡ್ದ್ರಿ. ಆ ಉಪವಾಸ ನೀವು ಯಾವ ಮಾಡ್ತೀರಿ, ನೀವು ಯಾವ ಮಾಡ್ತೀರಿ ಕಮೆಂಟ್ ತಿನ್ನಲ್ಲ. ಬಗರ್ ತಿನ್ಬೇಕು. ಬಗರ್ ಅಂದ್ರೆ ಅದು ಏನಂತಾರೆ ನಮ್ಮ ಕರ್ನಾಟಕದಾಗ ಗೊತ್ತಿಲ್ಲ. ನಾವು ಬಗರ ಈ ಶಬ್ದ ಇಲ್ಲೇ ಗೊತ್ತ್ರಿ, ನಾವು ಕರ್ನಾಟಕದಾಗ ತಿಂದಿಲ್ಲ ನಾವು ಅಂಬಿ. ಎಷ್ಟಾಗುತ್ತೆ ಸಿಗಲ್ಲ ಜಾಸ್ತಿ.
Okay, pack up.
ಹ್ಞೂ ಯಾಕಪ್ಪ ಫ್ರೆಂಡ್ಸ, ಮುಂಜಾನೆ ಅದೇನು ಚಪಾತಿ ಮಾಡಿದ್ ನೋಡ್ರಿ, ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಹೊತ್ತು ಮುಣಿಗಿ. ಇವಾಗ ಹೊತ್ತು ಮುಣಿಗಿ ಕಂಟಿನ್ಯೂ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ಕೈಕಾಲು ಮುಖ ತಗೊಂಡು ಮೊದಲು ನಾನು ಸಾಮಾನ್ಯ ತಂದೆ. ಯಾಕೆ ನಾಳೆ ಶುಕ್ರವಾರ ಅದ ನೋಡ್ರಿ. ಶುಕ್ರವಾರ laxmi ಪೂಜೆ ರೀ ನಮ್ಮ ಮನ್ಯಾಗ. ಶ್ರಾವಣ laxmi ಪೂಜೆ ಮಾಡ್ತೀನಿ ರೀ ನಾ. ಅದಕ್ಕಾಗಿ ಸಾಮಾನು ತರದಿತ್ತು, ಒಂದು ಸಾಮಾನು ಹೋಗಿ ತಂದೀನಿ ರೀ ಆಲ್ರೆಡಿ. ಮತ್ತು ಈಕಿಂದು ಸಾಮಾನುಗಳು ಹಬ್ಬ ಅದ ಅಲ್ಲ, ಈಕಿ ಒಂದಿಷ್ಟು ಸಾಮಾನು ತೊಗೊಂಡಿನಿ. ಅದು ಏನೇನಂತ ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನೇನು ತಂದಿನಿ ಅಂತ ಆಮೇಲೆ ಶೇರ್ ಮಾಡ್ಕೊತೀನಿ. ಈಗ ಮೆಹಂದಿ ಹಚ್ಕೊಂಡು ನೋಡ್ರಿ ಫ್ರೆಂಡ್ಸ್, ಇವತ್ತ ಮೆಹಂದಿ ಹೆಂಗೆ ಕಾಣಿಸ್ಕತ್ತದ ಕಮೆಂಟ್ ಹಾಕ್ರಿ.
ನಾ ತಕೊಂಡಿಲ್ರಿ.
ಅದು ಅಕ್ಕಿ ನಾ ಇವತ್ತು ತಕೋತಾಳ್ರಿ. ಸ್ವಲ್ಪ ಮಧ್ಯದಾಗೆ ತಗೊಂಡೇನ್ರಿ. ಇಲ್ಲಿ ಬಾಜುಕ ತಾಯಿ ಹಚ್ತಾರಲ್ರಿ, ಅವ್ರು ಹಚ್ಚಾರ ನೋಡ್ರಿ ಮೆಹಂದಿ ನನಗೆ.
ನಾ ಹಿಂದಿ ಬೇಸಗತ, ಹಿಂದಿ ಬೇಸಗತ.
ನನಗಂತೂ ಹಚ್ಕೋ ಇವತ್ತು ಮೆಹಂದಿ ಹಚ್ಕೊ, ಮಧ್ಯಾಹ್ನದಾಗ ಹಚ್ಕೊಂಡಿನ್ರಿ, ಕೆಲ್ಸಗಳು ಇರ್ತಾವ ಅಂತೇಳಿ. ಬಟ್ ಬಳಿ ಹಾಕೋಬೇಕಂತ ಭಾಳ ಖುಷಿ ಇದು ಅದ ನಂಗೆ.
ನನ್ನ ಬಲಿ ತನ್
ಬಟ್ ಯಾಕೋ ಆಗಲಿಲ್ಲ, ಯಾಕಂದ್ರೆ ಸಾಮಾನ್ಯಗಳು ಅವು ಇವು ತರೋದ್ರ ಸಲಿಂದ ರೊಕ್ಕ ಅಲ್ಲೇ ಖರ್ಚದು. ನಾಳೆ ಶುಕ್ರವಾರ ಅದ ರೀ laxmi ಪೂಜೆ. ನಮಗೆ ಕಮ್ಮಿ ಇದ್ರಲ್ಲಕ್ಕ ನಾ ದೇವ್ರಿಗೆ ಕಮ್ಮಿ ಮಾಡಲ್ರಿ. ನಮ್ಗೆ ಎಷ್ಟೇ ಕಮ್ಮಿ ಇದ್ರೆ ನಡೀತಕ್ರೆ, ನಾನು ದೇವ್ರಿಗೇನು ಕಮ್ಮಿ ಮಾಡಲ್ರಿ. ಹಾಗಾಗಿ laxmi ಪೂಜೆಗೆ ಸಾಮಾನ್ಯ ಬೇಕಾಗಿತ್ತು, ಅದಕ್ಕಾಗಿ ನಾನು ಬಳಿ ಹಾಕೊಂಡಿಲ್ಲ ಹಬ್ಬಕ್ಕೆ. ನೋಡ್ಬೇಕು, ಚೇಂಜ್ ಮಾಡಿ ಯಜಮಾನ್ರು ಬಂದ ಬಳಿಕ ಹಾಕೋದ್ರೆ ಹಾಕೋತೀನಿ ರೀ. ಇವೇ ಸಾಕು, ಇವೇ ಹಾಕೋತೀನಿ. ಯಜಮಾನ್ರು ತಂದೀವಿ ಮೊನ್ನೆನೇ. ಬಳಿ ಹಾಕೋಬೇಕಂತ ಅನ್ಕೊಂಡು ಖುಷಿ ಇದು ಐತ್ರಿ ನಂಗೆ ಹಾಕೋಬೇಕಂತ ಭಾಳ. ಇವಾಗಂತ್ರ ಹೋಲ್ಬಿಡ್ರಿ. ಇವಾಗ ಇಲ್ಲಿ ಹಾಲು ಎರಿತೀವ್ರಿ ಮನ್ಯಾಗ. ಅಂದ್ರೆ ಇವತ್ತಿನ ದಿನ ಗುರುವಾರ ದಿನ, ಇವತ್ತು ಗುರುವಾರ ಅದ ನೋಡ್ರಿ.
ಇವತ್ತು ಹಾಲು ಹರ್ದ್ಯಾರ.
ಇವತ್ತು ಇಲ್ಲಿ ಮಹಾರಾಷ್ಟ್ರದಾಗ ಹೆಂಗೆ ಮಾಡ್ತಾರೆ, ಅಲ್ಲಿ ಹೋಗಿ ಹಾಲು ಎರಿತಾರೆ. ನಾವು ಇಲ್ಲಿ ನಾವು ಕರ್ನಾಟಕದವ್ರು ಹೆಂಗ್ರಿ, ಒಂದು ದಿನ ಮನ್ಯಾಗ ಇರ್ತೀವಿ, ಮರುದಿನ ಹಬ್ಬದ ದಿನ ಅಲ್ಲಿ ಹೋಗಿರ್ತೀವಿ. ಮಹಾರಾಷ್ಟ್ರ 2 ದಿನ ಅಲ್ಲೇ ಹೋಗಿ ಎರಿತಾರೆ. ನಾ ಮನ್ಯಾಗ ಇರ್ತೀನಿ, ಮನ್ಯಾಗ ಎರಿತೀನಿ ನೋಡ್ರಿ. ಈಗ ಇವಾಗ ದೀಪ ಹಚ್ಚೋಗ್ಯಾರ ಯಜಮಾನ್ರಿ. ಇವಾಗ ನಾನು ಮನ್ಯಾಗ ಇರ್ತೀನಿ, ಹುಡುಗರು ತೊಗೊಂಡು ಹಾಲ ಬರ್ರಿ ತೋರಿಸ್ತೀನಿ. ಫ್ರೆಂಡ್ಸ, ಮಳೆ ಕಂಡಪಟ್ಟೆ ಹೊಂಟದ್ರಿ.
ನೋಡಿ ಸಾಕು. ಅಲ್ರಿ, ಏನೇ ತಂದಿನ ಅಂತ ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ. ತೋರಿಸಲು ಒಂದು ಟಮಾಟಿ ತಂದೀನಿ ರೀ. ಒಂದೇ ಟಮಾಟಿ ಅಂತಲ್ರಿ. ಈಗ ರೀ 25 ರೂಪಾಯಿ ಕಿಲೋ ಟಮಾಟಿ ಅಂತ್ರಿ. 25 ರೂಪಾಯಿ ಅರ್ಧ ಕಿಲೋ ಬಟಾಟಿ ರೀ, ಅಂದ್ರೆ 50 ರೂಪಾಯಿ ಕಿಲೋ ರೀ.
Papa save.
ಮೆಣ್ಸಿನ್ಕಾಯಿ 10 ರೂಪಾಯಿ ಮೆಣ್ಸಿನ್ಕಾಯಿ ತಂದೀನಿ ರೀ.
Papa save.
ಮತ್ತು ಇದು ನಾಳೆಗೆ ನಾಗರ ಪಂಚಮಿಗೆ ಹತ್ತದ ನೋಡ್ರಿ ಫ್ರೆಂಡ್ಸ್. ಇದು ಎದ್ರದ್ದು ರೀ?
ಹ್ಞೂ.
ಮತ್ತು ಇದು ಜ್ವಾಳಿಂದ ರೀ, ಇದು ಜ್ವಾಳಿಂದ.
ಎಳ್ಳವ ಎಳ್ಳ. ಎಳ್ಳ ಥರ ಅದಕ್ಕೆ ಎಳ್ಳ.
ಅದೇ ರೀ. ಇವು ತಂದೆ ನಾಳೆ ನಂಗೆ ನಾಗರ ಪಂಚಮಿಗೆ ಹತ್ತಲ್ರಿ ಇವು ಎರಡು ರೀ. ಇವು ನಂಗೆ laxmi ಪೂಜೆಗೆ ಹತ್ತದ್ರಿ, ಇದನ್ನ ಹತ್ತ laxmi ಪೂಜೆಗೆ ಸಾಮಾನು ತಂದ್ರೆ ಅವನು ತೋರಿಸ್ತೇನೆ ರೀ. ಇಲ್ಲಿ ನೋಡ್ರಿ, ಕಣಬಟ್ಲ ಅವು ಇರ್ತಾವೆ ನೋಡ್ರಿ laxmi ಪೂಜೆಗೆ ರೀ. ಕಂಪಲ್ಸರಿ ವರ್ಷನ ವರ್ಷ ತರ್ತೀನಿ.
ತೋರಿಸ್ ತೆಳಗಿಲ್ಲಿ.
ಈಗ ರೀ ಕಣಬಟ್ಲ ಅವ್ರಿ. ಮತ್ತು ಅವು ತಾಳಿ, ಕಾಲುಂಗುರ, ಬಳಿ, ಕನ್ನಡಿ, ಮೇಕಪ್ ಅವೆಲ್ಲ ಇರ್ತಾವಲ್ರಿ. ಅವು ಹಳಿದಾವ ನನ್ನ ಬಳಿ ತೆಗೆದಿಟ್ಟಿನಿ. ಅದಕ್ಕೆ ಅವು ತರ್ಲಕ್ಕೆ ಹೋಗ್ಲಿಲ್ಲ ರೀ, ಜರ ಜಾಸ್ತಿ ಖರ್ಚಲ್ಲ. ಇಲ್ಲ ಅಂದ್ರೆ ಅವೆಲ್ಲ ತರ್ತಾ ಭಾಳ ಖರ್ಚು ಆಗ್ತದೆ ರೀ. ಅದ್ರ ಟೆಂಗ್ ಎರಡು ತಂದಿಲ್ಲ, ಯಾಕಂದ್ರೆ ಟೆಂಗ್ ಹೊಸ್ದಾಗಿ ತರ್ತಿದ ಟೆಂಗ್ ಸಿಗ್ತಾವಲ್ರಿ ನಮ್ಮ ಮನ್ಯಾಗ. ಅದಕ್ಕಾಗಿ ನಾ ಹೊಸ್ದಾಗಿ ತರ್ಲಕ್ಕೆ ಹೋಗಿಲ್ಲ ರೀ. ಅದೇ ಮಾಡ್ತೀನಿ ರೀ laxmi ಪೂಜೆ ನಾಳೆಗೆ. ಇದೊಂದು ತಂದಿ ನೋಡ್ರಿ ಈಗ ಮುಗುನೇ ಜೋಗ್ಯಾರ್ದು. ಏ ಇರುವಿ. ಹಾಂ ಫ್ರೆಂಡ್ಸ್, ತೋರಿಸ್ತೀನಿ ನಮ್ರಿ ಈಗ. ಇದು ನಮ್ಮ ಪಿಲ್ಲು ಸೆಲೆ ಅಂತ ತಂದಿ ನೋಡ್ರಿ. ಈ ಕಡೆ ತೋರಿಸ್ರಿ. ನಾಳೆ ನಾಗರ ಪಂಚಮಿ ಅದ ನೋಡ್ರಿ. ಇದು ನಮ್ಮ ಪಿಲ್ಲು ಸೆಲೆ ಅಂತ ತಂದಿದ್ರಿ. ಇದು ಸೇಲ್ನಾಗಿತ್ತು ರೀ, 100 ರೂಪಾಯಿ ಸೇಲ್ನಾಗ ಇದ್ದಿದ್ರ ಸಲ ತೊಗೊಂಡು ಬಂದೀನಿ ರೀ ಇಷ್ಟು.
ಏ ಪಪ್ಪ, ನೀ ಈ ಕಡೆ ಕುಂಡ್ರು, ಈ ಕಡೆ ಮನ್ಕೋ.
ಇದಿಷ್ಟು ಬಳಿ ತೊಗೊಂಡು ಬಂದೀನಿ. ಆಕಿ ನಾಳೆಗೆ ಸೀರೆ ಹಾಕೋತಾರ, ನಾಗರ ಪಂಚಮಿ ಅದ ಅಲ್ರಿ, ಅದಕ್ಕೆ ಸೀರೆ ಉಡ್ಸ್ಬೇಕಂತೇಳಿ ಇಷ್ಟು ಬಳಿ ತೊಗೊಂಡು ಬಂದೀನಿ ನೋಡ್ರಿ.
ಇಲ್ಲಿ ವಿಡಿಯೋ ಮಾಡ್ಲತ್ತ ನಾನು.
ಇದಕ್ಕೆ 60 ರೂಪಾಯಿ ರೀ, ಇದಕ್ಕೆ 100 ರೂಪಾಯಿ. ಇದು ಟಿಕ್ಲಿ ತಂದೀನಿ, 10 ರೂಪಾಯಿ ಟಿಕ್ಲಿ ತಂದೀನಿ. ಇದಿಷ್ಟೇ ತಂದಿನಿ, ಮತ್ತೆ ತಂದಿಲ್ಲ ರೀ. ಇದಿಷ್ಟು ಹೂವು ಹಾರ ದಂಡಿ ನೋಡ್ರಿ. ಹಾರ ದಂಡಿ 50 ರೂಪಾಯಿ, ಎರಡು ಹಾರ ಎರಡು ದಂಡಿ 50 ರೂಪಾಯಿ ರೀ.
ಪಪ್ಪ ತಂದ್ರ.
ನಾಳೆ ಪೂಜಾಕ ಇವು 10 ರೂಪಾಯಿ ಕುಲ್ಲ ಹೂವು. ನೀವು ತಂದಿರಿ, ನಾ ತಂದೀನಿ. ಇದು 10 ರೂಪಾಯಿ ಕುಲ್ಲ ಹೂವು ತಂದೀನಿ ರೀ. ಇಷ್ಟೇ ರೀ ನಾಳೆಗೆ
ಕೋಳಿ ಇಲ್ಲ.
ಕಲ್ಸಕ್ರಿ.
ಇಲ್ಲ ಹೆಂಗ?
ಎಲ್ಲ ಇಟ್ಟಾರ ನೋಡ್ರಿ ಅದಕ್ಕೆ. ಇದು ಕಡ್ಲಿ ಬೇಳೆ ನಾಳೆಗೆ ಕನ್ನೋಲಿ ಮಾಡ್ಬೇಕಲ್ರಿ ಫ್ರೆಂಡ್ಸ. ಅದಕ್ಕೆ ಕಡ್ಲಿ ಬೇಳೆ, ಬೆಲ್ಲ 1 ಕಿಲೋ, ಕೆಂಪು ಬೇಳೆ ಹಿಂಡಿ ಪಲ್ಯ ಮಾಡ್ಲಕ್ಕೆ ಹತ್ತು ಅಂತೇಳಿ ಕೆಂಪು ಬೇಳೆ ತೊಗೊಂಬಂದಾರ. ಇಷ್ಟೇ ನೋಡ್ರಿ ಫ್ರೆಂಡ್ಸ, ಇಷ್ಟೆಲ್ಲ ತೊಗೊಂಡು ಬಂದೀನಿ ರೀ. ರೊಕ್ಕದನ್ನ ಕಲಸದು ಇದು ತರ್ಬೇಕಂತೇಳಿ ತಂದಿಲ್ಲ, ಬಟ್ ಅಲ್ಲಿ ಸೇಲ್ನಾಗಿತ್ತಂತೇಳಿ 100 ರೂಪಾಯಿ ಕೊಟ್ಟು ನಾಳೆಗೆ ಅಕ್ಕಿ ಸೀರೆಯಾಗ ಆತಂತೇಳಿ ತೊಗೊಂಬಂದೀನಿ ರೀ. ಇದು ಬಳಿ ಅದು ಜೋಡಿ ಆತವಂತ ಪಂಚಮಿ ಹಬ್ಬ ಹೆಣ್ಮಕ್ಳು ಹಬ್ಬ ಇರ್ತದಲ್ರಿ, ಅದಕ್ಕೆ ಯಾಕೆ ಬಿಡ್ಬೇಕಂತೇಳಿ ತೊಗೊಂಡು ಬಂದೀನಿ ನೋಡ್ರಿ ಫ್ರೆಂಡ್ಸ. ಆಕಿ ಮೆಹಂದಿ ತೋರಿಸಿ. ಆಕಿ ಮೆಹಂದಿ ಹಚ್ಕೊಂಬಂದಾಳ್ರಿ. ಇವತ್ತು ಇಬ್ರು ಉಪವಾಸ ಇದ್ದೀವಿ ರೀ ಅಣ್ಣ ತಮ್ಮಂದ್ರಿಗೆ.
ಈ ಕಡೆ ನೋಡಮ್ಮ.
ಅಣ್ಣ ತಮ್ಮಂದ್ರಿಗೆ ಚಲೋ ಅಲ್ಲ ಅಂತೇಳಿ ಇಬ್ರು ಉಪವಾಸ ಇದ್ದೀವಿ. ಪಿಲ್ಲು, ಇಬ್ರು ಅಣ್ಣ ತಮ್ಮಂದ್ರಿಗೆ ಚಂದ ಮಾಡಪ್ಪ ನಾಗಪ್ಪ ಅಂತೇಳಿ ಉಪವಾಸ ಮಾಡ್ಬೇಕು ಇವತ್ತ.
ನಿನ್ ಕೈದ ಮೆಹಂದಿ ತೋರ್ಸು.
ನನ್ನ ಕೈ ಮೆಹಂದಿ
ನೋಡ್ರಾಕಿನ ಕೈದ ಮೆಹಂದಿದ ನೋಡ್ರಿ, ಕಲರ್ ನೋಡಿ ಎಷ್ಟು ಚಂದ ಬರ್ತದ ರೀ.
ಟಿಪ್ಪಕ್ ಹೆಂಗೆ ಕಾಣಿಸುತ್ತೆ? ಮೆಹಂದಿ ಮಧ್ಯದಾಗ ಹಚ್ಕೊಂಡು ನೋಡಿ ಅದನ್ನ.
ಓಕೆ ರೀ ಫ್ರೆಂಡ್ಸ, ಇಷ್ಟೆಲ್ಲ ತೊಗೊಂಡು ಬಂದಿ ನೋಡ್ರಿ. ಎಷ್ಟಕ್ಕೆಲ್ಲ ಬಕ್ಕಳು ಐತ್ರಿ ಅಂದ್ರೂ.
ಇಷ್ಟೆಲ್ಲ ತೊಗೊಂಡ್ ಬಂದ ನೋಡ್ರಿ. ಇಷ್ಟೆಲ್ಲ ಟಮಾಟೆ, ಇಷ್ಟೆಲ್ಲ ಬಟಾಟೆ, ಕೆಳಗೆ ಮೆಣಸಿನ್ಕಾಯಿ ಬಡ್ದಾಡ್ಲತ್ತ ನೋಡ್ರಿ.
ಹ್ಞೂ.
ಮೆಣಸಿನ್ಕಾಯಿ ತೋರ್ಸಲ್ಲ ಒಟ್ಟ.
ಮೆಣಸಿನ್ಕಾಯಿ ನಾ ಯಾವಾಗ
ನನಗೆ ತೋರ್ಸು, ನನಗೆ ತೋರ್ಸಿ ಯವ್ವ ಅಲ್ಲಗತ್ತದ.
ನಾ ಯಾವಾಗ ತಿತ್ತೀನಿ, ನಾ ಯಾವಾಗ ತಿತ್ತೀನಿ ಅಲ್ಲತ್ತಾರು.
ಮೆಣಸಿನ್ಕಾಯಿ. ತಿಥಿನೇ ಆಗಿಲ್ಲ ಯವ್ವ. ಯಾರ ಹೊಟ್ಟೆಗೆ ಹೋಲಿ, ಯಾರ್ದು ಹೊಟ್ಟೆಗೆ ಬಿಡ್ಲಿ, ಯಾರ್ದು ಹೊಟ್ಟೆಗೆ ಹೋಲಿ, ಯಾರ್ದು ಹೊಟ್ಟೆಗೆ ಬಿಡ್ಲಿ.
ಓಕೆ ರೀ ಫ್ರೆಂಡ್ಸ್, ಇವತ್ತು ಉಪವಾಸದ ಆಯ್ತು. ಫರಾಳ ಮಾಡ್ತೀವಿ. ಫರಾಳಕ್ಕೆ ಏನಂತಾರೆ ನಮ್ಮ ಕನ್ನಡದ?
ನಾಷ್ಟಾ ಮಾಡ್ತೀವಿ.
ಅಡ್ಡಮ್ ತಾಯಿ, ಥೋಡ ಥೋಡ ಮರಾಠಿ ಬೋಲ ಅಂತ ಹೇಳ.
काय बोला, मराठी बोला, ऍक्शन.
ತಾಯಿ, ಅಡಮ್ ತಾಯಿ.
आज आमचा उपास आहे, उपास सोडणार आहे.
ಹಾ.
तुम्ही उपास सोडायला येता का? घरी या.
<laughs> ನಾಷ್ಟ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಫರಾಳ ಮಾಡ್ಬೇಕ್ರಿ ಈಗ, ಹೊಸ ಆಗ್ಯದಂತ.
ಈ ಖುಷಿಗೆ ನೋಡ್ರಿ, ಹೊಸ ಆಗ್ಯಾವತ್ತ, ಒಂದ್ ತಾಸ ಐತೆ ಅಲ್ಲಾಗತ್ತದ ಇದು. ಇವಾಗ ಉಪವಾಸ ಮಾಡ್ಯಾನ. ಉಪವಾಸ ಮಾಡಿದೇನಪ್ಪ ಮುಂಜಾನೆ ನೀ? ನೋಡ, ಮುಖ ತೋರಿಸಿ ನನಗೆ ಒಂದ್ಸರಿ. ಏ ವಿಜು, ನೀ ಪಪ್ಪ ವಿಡಿಯೋ ಮಾಡಲ್ಲ ನೋಡಲ್ಲ ನೀ.
ನೋಡಲ್ಲ, ಈ ಕಡೆ ತೋರಿಸಿ. ಓಕೆ ರೀ ಫ್ರೆಂಡ್ಸ್, ಏನೇನು ಮಾಡಿನ ತೋರಿಸ್ತೀನಿ ರೀ ಫರಾಳಕ.
ನಮ್ಮ ವಿರಾಜ್ ನೋಡ್ರಿ, ಅವಂದ ಅವ ಮೆಹಂದಿ ತಗೊಳಕತ್ತಾನ. ವಿರಾಜ್, ನಿನ್ ಮೆಹಂದಿ ತೋರಿಸು ವಿರಾಜ್. ಸ್ವತಃ ತಗೊಳ ನೋಡ್ರಿ ಅವ.
ಮೆಹಂದಿ ತೋರ್ಸು.
ಹ್ಯಾಂಗ್ ತಗೊಳ ಅಂತ ಹೇಳ್ರಿ, ಕಮೆಂಟ್ ಮಾಡ್ರಿ ಅವ.
ವಾ ವಾ.
ವಾ ವಾ ವಾ, ಎಷ್ಟು ಚಂದ ತಗೊಂಡಿದ್ದೇವು. ಅವ ಟ್ರೈ ಮಾಡ್ಲತ್ತ ನೋಡ್ರಿ ಪಾಪ.
ಬರ್ರಿ ಬರ್ರಿ, ನಾಷ್ಟ ಮಾಡಮ್ ಬರ್ರಿ.
ಬರ್ರಿ ಬರ್ರಿ ಬರ್ರಿ. ಓಕೆ, ಬನ್ನಿ ನಾಷ್ಟ ಮಾಡಮಿ.
ಟೈಮ್ 9ಕ್ಕೆ ನಾಷ್ಟ ಮಾಡ್ತೀವಿ. ಇರ್ಬೇಡ್ರಿ ಫ್ರೆಂಡ್ಸ್, ಇವತ್ತ ಉಪವಾಸ ಇರೋದ್ರಿಂದ ನೋಡ್ರಿ, ಎಲ್ಲರೂ ಅವರು ಅದೇ ತಿಂತೀನಂದ್ರು. ಊಟ ಮಾಡೋರು ಯಾರು ಅಂದ್ರೆ ಇವರು, ಇವ ಇವ ಮೂರು ಮಂದಿ ಊಟ ಮಾಡೋರಿ. ಮತ್ತು ಅವರು ನಾವು ಬಗಾರೆ ತಿಂತೀವಿ ನಿಮ್ಮ ಜೊತೆ ಅಂತೇಳಿ ಅಂದ್ರೆ, ಅದಕ್ಕೆ ಬಗಾರೆ ಮಾಡಿ ನೋಡ್ರಿ ಇಲ್ಲಿ ಬಗಾರಿ.
ನಿಮ್ಮ ಪ್ಲೇಟ್ ಹಾಕ್ಕೊಳ್ಳಿ.
ಮತ್ತು ಇದೇನ್ರಿ ಮೊಸರಿಂದು ಕಡಿ ಅಲ್ರಿ ಇದ್ರ ಜೊತೆ ಮೊಸರಿನ ಕಡಿ ರೀ.
ವಾಟಿ ತಗೋ ಎರಡು.
ವಾಟಿ ಅದಕ್ಕೆ.
ನಿಮಗೆ ನಿಮ್ಗೆ ಅದು ತಗೋ ಪ್ಲೇಟ್, ನಮ್ಗೆ ಇದು ಕೊಡು ವಾಟಿ.
ತೋರ್ ತೋರ್ ಹಾಕ್ರಿ. ಹಂಗೆ ಉಪವಾಸಿಗೆ ಇದು ತಂದಾರ ನೋಡ್ರಿ ಈಗ. ಹಾಂ ರೀ, ನನ್ ಕೂಡ ಇದು ಬಟಾಟೆ ಚಿಪ್ಸ್ ತೊಗೊಂಬಂದಾರ ನೋಡ್ರಿ. ಯವ್ವ, ಸಾಕೇ ನೋಡ್ರಿ ಫ್ರೆಂಡ್ಸ್ ನನಗ.
ನಿನಗೆ ಕೊಡ್ತದ.
ಸುಮ್ಮನೆ ಮನೆ ಬಿಟ್ಟು ಹೋಗ್ಬೇಕಲ್ಲ ವಿಜು ಹೋಲಿ. ನನ್ನ ಸಾಕೆ ನೀರು ಕಾಲಾಗ. ಅದು ಏನು? ನಾಷ್ಟ ಮಾಡಕ್ಕೆ ಎಲ್ಲರೂ ಇದೇ ನಾಷ್ಟ ಮಾಡ್ತೀವಿ ನೋಡ್ರಿ, ಉಪವಾಸ ಇರೋದ್ರಿಂದ. ಬರ್ರಿ ಬರ್ರಿ, ನಾಷ್ಟ ಮಾಡಮ್ ಬರ್ರಿ ಎಲ್ಲರೂ. ಸಾಕಾಗ್ಯದ ವಿಜ್ಜು ಕಾಲಾಗ. ತಿನ್ರಿ. ನಾನು ನಮ್ಮ ಪಿಲ್ಲು ಉಪವಾಸ ಇರೋದ್ರಿಂದ ಇವತ್ತು ನಾನು ಪಿಲ್ಲು ಒಂದೇ ಅಂಗಳಿಗೆ ತಿನ್ಲಿಕತ್ತೀವಿ ನಾಷ್ಟ. ಮಸ್ತ್ ಅದಲ್ರಿ ಬಗರ್ ಬಗರ್.
ನೀವು ಅಡ್ಡ ಮಂದಿ ಕೊಡ್ತಾವ ವಾಟಿ.
ಅವ್ರಿಗೆ ಸಪ್ರೇಟ್ ಏನ್ರಿ? ಏ ಏ, ಅವ್ವ, ಅವ್ವ, ಅವ್ವ.
ನಾ ಹಿಂಗೆ ತಿಂತೀನಿ.
ಇಲ್ಲದ ನೋಡ್ರಿ ವಾಟಿ ಎದಕ್ಕೆ ಬೇಕು?
ಇಲ್ಲ ಬಿಡು ವಾಟಿ.
ಮ್ಯಾಗೇನ್ ಕಂಬದನ ಕರಗದ. ಹ್ಞೂ.
ನಿನಗೆ ವಾಪ. ನೋಡ್ರಿ ಫ್ರೆಂಡ್ಸ, ಟೈಮ್ ಆಗೈತಿ 11ಕ್ಕೆ 15 ನಿಮಿಷ ಕಡಿಮೆ ಐತಿ. ಲೈವ್ ಏನು ಮಾಡ್ತಾ ಇದ್ದೀವಿ, ಆದರೆ ಸ್ವಲ್ಪ ಏನಾದರೂ ಮಾತಾಡ್ಬೇಕಂತೂ ಲಾಸ್ಟಿನ ಲಾಗ್ ಒಳಗೆ ಸ್ವಲ್ಪ ಮಾತಾಡ್ತಾ ಇದ್ದೀನಿ ನಾನು. ಹಾಲು ಕೇಳಲೇನು ಸಕ್ಕರೆ ಕೇಳಲಿ.
ಈ ಮನೆಯಾಗ ನಾನು ಏನು ಕೇಳಲಿ?
ಸೈಕಲ್.
ಹಾಲು ಕೇಳಲೇನು, ಸಕ್ಕರೆ ಕೇಳಲಿ? ಈ ಮನೆಯಗೆ ನಾನು ಏನು ಕೇಳಲಿ? ಅದಕ್ಕೆ ಸುಮ್ಮ ಹೊಂಟೋಗ್ಬಿಟ್ಟು ಮುಂದೆ.
ಸೈಕಲ್ ಯಪ್ಪಲ್ಲಿ.
ಮುಂದೆ ಹೋದ ಬಳಕ ಇವಳು ಬಂದು ನೋಡ್ರಿ.
ಯಪ್ಪ, ನನ್ನ ಸೈಕಲ್ ಜಾತ್ರೆ ಬಂದ್ಬಿಟ್ಟ ನೋಡ್ರಿ. ಸೈಕಲ್ ಒಳಗ ಹೊರಗ, ಒಳಗ ಹೊರಗ.
ಇದು ನಮ್ಮ ಪಾರ್ಕಿಂಗ್.
ಪಾರ್ಕಿಂಗ್ ಇಲ್ಲೇ, ಪಾರ್ಕಿಂಗ ಇಲ್ಲೇ, ಪಾರ್ಗಳು ಇಲ್ಲೇ, ಮನುಷ್ಯರು ಇಲ್ಲೇ, ದೇವರು.
ಏ ಯವ್ವ, ಎಟ್ ಮಾಡಿ ತೊಗೊಂಡು ಬಂದಿನಿ ಒಳಗೆ. ನೋಡು, ಮಾತಾಡಿ ಏನ್ರಿ.
ಅಯ್ಯೋ ಫ್ರೆಂಡ್ಸ್, ಯಾಕೆ ಕೇಳ್ತೀರಿ? ಬರ್ರಿ, ನಮ್ಮ ಹಾಲತ್ ನಿದ್ದೆ ಹೊಂಟದ್ರಿ ಫ್ರೆಂಡ್ಸ. ಮುಂದಿನ ಅವ್ರು ಮಾತಾಡಿ ಏನು ಮಾಡ್ತಾರೆ?
ಫ್ರೆಂಡ್ಸ್, ಮತ್ತೆ ನಾವು ನಾಳೆ ಸಿಗೋನು. ಇವತ್ತಿನ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಎಲ್ಲರಿಗೆ ಶುಭರಾತ್ರಿ. ಸ್ವಾಮಿಯೇ ಶರಣಮಯ್ಯಪ್ಪ. ನೀವು ನಿಮ್ಗನು ಚೆನ್ನಾಗಲಿ ಅಂತ ಕೇಳ್ಕೊತೀವಿ, ನಮಗನು ಚೆನ್ನಾಗಲಿ ಅಂತ ಕೇಳ್ಕೊತೀವಿ. ಹೀಗೆ ನಮಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮ್ಮ ಹಿಂದೆ ನೀವು ಇದ್ದೀರತ್ತೆ ಅಂತ ತಿಳ್ಕೊತೀವಿ. ಹಿಂಗೆ ನಾವು ವಿಡಿಯೋ ಮಾಡ್ಕೊತ ಹೋಗ್ತೀವಿ. ನೀವು ಹಿಂದೆ ಇದ್ದೀರಿ ಅಂತೇಳಿ ಹಿಂದೆ ತಿರುಗಿ ನೋಡಲ್ಲ ನಾವು. ನೀವು ಪಕ್ಕದ ಕೈ ಇಟ್ಟದೆ ಗೊತ್ತಾಗ್ಬೇಕು ನಮಗೆ ಹಿಂದೆ. Okay, good night.